ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಎಂ ಪ್ರಭಂಜನ್ ಕುಮಾರ್. ನನ್ನ ಮಹಾನಗರ ಪಾಲಿಕೆ 3ನೇ ವಾರ್ಡಿನ ಸದಸ್ಯ. ನಂದು ಆ್ಯಕ್ಚುಲಿ ಎಜುಕೇಷನ್ನು MSc ಮುಗಿದಿದೆ. ಪ್ರೆಸೆಂಟ್ ಏನು ಜನರಲ್ ಎಲೆಕ್ಷನ್ಸ್ ಬಂದಿದೆ, ಮೇಯರ್ ಎಲೆಕ್ಷನ್ಸು ಜನರಲ್ ಕ್ಯಾಟಗರಿ ಬಂದಿದೆ. ಸೊ ಅದಕ್ಕೋಸ್ಕರವಾಗಿ ನಾನು ಆ್ಯಕ್ಚುಲಿ ಒಂದು ಮನವಿ ಕೋರ್ತಾ ಇದ್ದೀನಿ. ಆ್ಯಕ್ಚುಲಿ ಲಾಸ್ಟ್ ಟೈಮ್ 23ನೇ ಅವಧಿಯಲ್ಲಿ ಜನರಲ್ ಕ್ಯಾಟಗರಿ ಬಂದಿದ್ದಲ್ಲಿ ನಾನು ಆಲ್ಮೋಸ್ಟ್ ನಮ್ಮದು ಫೈನಲ್ ಸ್ಟೇಜ್ವರೆಗೂ ಬಂದು ನಮಗಿಲ್ಲ ಅಂತ ಹೇಳ್ಬಿಟ್ಟು ಹೈಕಮಾಂಡಿಂದ ಒಂದು ಬೇರೆ ಹೆಸರು ಬಂದಿದೆ. ಸೊ ಅದಕ್ಕೆ ಬದ್ಧವಾಗಿ ನಾವೇನು ಪಾರ್ಟಿ ಏನು ಡಿಸಿಷನ್ ತೊಗೊಂಡಿದ್ದೋ ಅದ್ರ ಪ್ರಕಾರನೇ ನಾವು ನಡ್ಕೊಂಡಿದ್ವಿ. ಅದ್ರ ಬಗ್ಗೆ ನಮಗೇನು ಅಭ್ಯಂತರ ಏನಿರಲಿಲ್ಲ. ಸೊ ಅವಾಗ ಒಂದು ಮಾತು ಕೊಟ್ಟಿದ್ರು ದೊಡ್ಡವರೆಲ್ಲರೂ. ಅವಾಗ MLA ಸಾಹೇಬರು ಮತ್ತು ಮಿನಿಸ್ಟರ್ ಅವರು, MPs ಎಲ್ಲರೂ ಹೇಳಿದರು, ನೆಕ್ಸ್ಟ್ ಅವಕಾಶ ಬಂದರೆ ಮಾಡಿಕೊಡ್ತೀವಿ ಅಂತ, ಒಂದು ಅವಕಾಶ ಕೊಡ್ತೀವಿ ಅಂತ ಹೇಳಿದರು. ಸೊ ಅದು ಪರವಾಗಿ ಈಗ 24ನೇ ಅವಧಿ ಕೂಡ ಜನರಲ್ ಬಂದಿದೆ. ಅದೇನೋ ನಮ್ಮ ಅದೃಷ್ಟನಿಂದ ಬಂದಿದೆಯೋ ಅಂತ ನಾವೊಂದು ಇದಿತ್ತು. ನಮ್ಮ ಫ್ಯಾಮಿಲಿ ಅರೌಂಡ್ 70 ವರ್ಷದಿಂದ ಕಾಂಗ್ರೆಸ್ ಪಾರ್ಟಿಯಲ್ಲಿ ದುಡ್ಕೊಂಡು ಬರ್ತಾ ಇದೆ. ನಾವು ಪರ್ಸನಲ್ ಆಗಿ ನಮ್ಮ ಎಜುಕೇಷನ್ ಆಗಿದ ಮೇಲೆ ನಾವು ಇಲ್ಲೆಲ್ಲ ಸೋಷಿಯಲ್ ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ಮೆಂಟಲ್ಲಿ ಇದ್ವಿ. ಬಟ್ ಪೊಲಿಟಿಕಲ್ ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಇರಲಿಲ್ಲ ನಮ್ಮ ಪರ್ಸನಲ್ ಆಗಿ. But family is every time ಅದೇ ಪೊಲಿಟಿಕ್ಸಲ್ಲೇ ಇತ್ತು. ಅದರಲ್ಲಿ ಫಸ್ಟ್ ಎಲೆಕ್ಷನ್ ನನ್ನ ಇನ್ವಾಲ್ವ್ಮೆಂಟ್ ಇದ್ದಿದ್ದು MP elections, ಉಗ್ರಪ್ಪನ ಎಲೆಕ್ಷನ್ಸ್ ನಾವು ಫಸ್ಟ್ ಇನ್ವಾಲ್ವ್ಮೆಂಟ್ ಆಗಿದ್ದೆ. ಆವಾಗ Ballari ಸಿಟಿ, ಓನ್ಲಿ ಸಿಟಿಯಲ್ಲಿ 5000 ಮೆಜಾರಿಟಿ ಬಂದಿತ್ತು. ಅದರಲ್ಲಿ ಆಲ್ಮೋಸ್ಟ್ 2000 ಚಿಲ್ಲರ ಓಟು ನಮ್ಮ ಕಡೆಯಿಂದ ಎಷ್ಟು ಆಗುತ್ತೋ ಅಷ್ಟು ಬಹುಮತಕ್ಕೋಸ್ಕರ ಟ್ರೈ ಮಾಡಿ ನಾವು ಮಾಡಿದ್ದೀವಿ. ನೆಕ್ಸ್ಟ್ ಅದಾಗಿದ ಮೇಲೆ ನಮ್ಮ ಪರ್ಸನಲ್ ಎಲೆಕ್ಷನ್ ಆಗಿತ್ತು. ಅದರಲ್ಲಿ 2000 ಚಿಲ್ಲರ ಓಟ್ ಮೇಲೆ ನಮಗೆ ಜನ ಬೆಂಬಲ ಕೊಟ್ಟಿದ್ದರು. ಅದಾಗಿದ ಮೇಲೆ ನೆಕ್ಸ್ಟು MLA ಅವರ ಎಲೆಕ್ಷನು ನಾವು ಮಾಡಿದ್ವಿ. ಅವಾಗ MLA ಅವರ ಎಲೆಕ್ಷನಲ್ಲಿ ನಾವು ಸಿಟಿಯಲ್ಲೇ ಸೆಕೆಂಡ್ ಹೈಯೆಸ್ಟ್ ಮೆಜಾರಿಟಿ ಬಂದಿತ್ತು. ನಮ್ಮ ಎಲೆಕ್ಷನ್ಗಿಂತ 3000 ಚಿಲ್ಲರ ವೋಟ್ ಮೆಜಾರಿಟಿ ಮಾಡೋ ನಮ್ಮ ಕೃಷಿ ನಾವು ಅದರಲ್ಲಿ ಹಾಕಿದ್ವಿ. ನೆಕ್ಸ್ಟ್ ಅದಾಗಿದ ಮೇಲೆ MP sir ಅವ್ರ ಎಲೆಕ್ಷನ್ ಕೂಡ ನಾವು ಮಾಡಿದ್ವಿ. ಸೊ ಆ ಎಲೆಕ್ಷನ್ ಕೂಡ ಸಿಟಿಯಲ್ಲಿ ಸೆಕೆಂಡ್ ಹೈಯೆಸ್ಟ್ ಲೀಡ್ ಕೊಟ್ಟಿದ್ವಿ. ಸೊ ನಮ್ಮ ಪರವಾಗಿ ಏನಿದೆ, ನಾವು ಆಲ್ವೇಸ್ ಕಾಂಗ್ರೆಸ್ ಇದ್ದೀವಿ, ಇನ್ನು ಮುಂದೆ ಕೂಡ ಇರ್ತೇ ಇದ್ದಿರ್ತೀವಿ. ಅದು ಈಗನೆಲ್ಲ ನಮ್ಮ ಜೀವಿತ ಕೂಡ ಅದರಲ್ಲೇ ಇರುತ್ತೆ ಅಂತ ಹೇಳ್ಬಿಟ್ಟು ನಾವು ಈಗ ನಮ್ಮ MLA Nara Bharat Reddy ಮಾಮವರು MLA ಆಗಿದ ಮೇಲೆ ನಮ್ಮ ಮೋತಿ ಟು APMC road ಒಂದು ಸ್ಯಾಂಕ್ಷನ್ ಮಾಡಿದರು. ಸೊ ಅದಾಗಿದ ಮೇಲೆ ಮತ್ತೆ ನಮ್ಮ APMC to Brucepet road ಕೂಡ ಸ್ಯಾಂಕ್ಷನ್ ಆಗಿದೆ. ಈಗ ಹೆಂಗಂದರೆ ಟೋಟಲ್ ಡೀಪ್ ವರ್ಕ್, ಈಗೆಲ್ಲ ಹಳೆಯ ಲೈನ್ಸು ಹಳೆಯ ಪ್ರಾಬ್ಲಮ್ಸ್ ಭಾಳ ಇದ್ದು, ಸೊ ಇಂಟರ್ನಲ್ ಗಲ್ಲಿಗಳಲ್ಲೆಲ್ಲ ಕೂಡ paver works, CC roads almost ಏನಂದ್ರೆ ಒಂದು 70% ವರ್ಕ್ಸ್ವರೆಗೂ ಭಾಳ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಕೂಡ ಆ ಥರ ಸಪೋರ್ಟ್ ಇದ್ದರೆ ನಮಗಿನ್ನ ಡೆವಲಪ್ಮೆಂಟ್ ಪಬ್ಲಿಕ್ ವರ್ಕ್ಸ್ ಮಾಡೋಕ್ಕಿನ್ನ ಚೆನ್ನಾಗಿರುತ್ತೆ. ಎಲ್ಲರಿಗೂ ನನ್ನ ಸ್ಮಾಲ್ ರಿಕ್ವೆಸ್ಟ್, ನಮ್ಮ ಮಹಾನಗರ ಪಾಲಿಕೆ ಸದಸ್ಯರು, ನಮ್ಮ MLA ಅವ್ರಿಗೂ ಮತ್ತು ಮಿನಿಸ್ಟ್ರ್ ಅವ್ರಿಗೂ ಮತ್ತು ನಮ್ಮ MP ಅವ್ರಿಗೂ ಮತ್ತು ಹೈಕಮಾಂಡ್ ಅವ್ರಿಗೂ, ಸೊ ಎಲ್ಲ ಹಿರಿಯರಿಗೂ ನನ್ನ ಕಡೆಯಿಂದ ಒಂದು ಸ್ಮಾಲ್ ರಿಕ್ವೆಸ್ಟು. ಈ ಸತಿ ಏನು 24ನೇ ಅವಧಿ ಈಗ ಮೇಯರ್ ಜನರಲ್ ಬಂದಿದೆಯೋ, ಸೊ ಆ ಮೇಯರ್ ಅವಕಾಶ ನನಗೊಂದು ಸ್ವಲ್ಪ ಮಾಡಿಕೊಡಿ ಅಂತ ಒಂದು ರಿಕ್ವೆಸ್ಟ್ ಮಾಡ್ತು, ನಮ್ಮ Ballari ಜನತೆಗೆ ಸೇವೆ ಮಾಡೋ ಒಂದು ಅವಕಾಶ ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತೇನೆ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.